ಒಂದು ತಾವರೆ ಕೊಳ ಇತ್ತು. ಅದರಲ್ಲಿ ಕುಪ್ಪರಾಜು ಎಂಬ ಒಂದು ಕಪ್ಪೆ ಇತ್ತು. ಅದು ಯಾವಾಗಲೂ ತಾವರೆ ಎಲೆ ಮೇಲೆ ಕುಳಿತುಕೊಳ್ತಿತ್ತು. ಏಕೆಂದರೆ ಅದಕ್ಕೆ ತಾವರೆ ಹೂವು ಅಂದರೆ ತುಂಬ ಇಷ್ಟ. ಒಂದ್ಸಲ ಕುಪ್ಪರಾಜು ಕೊಳದಲ್ಲಿ ಅರ್ಧ ಮುಳುಗಿ ಆಡುತ್ತಿತ್ತು. ಆಗ ಕಾಲಿಗೆ ಏನೋ ಮೆತ್ತಗೆ ಹತ್ತಿತು. ಅರೆ, ಅದು ಮೀನು! ಅದರ ಹೆಸರು ಮೀನಿಕಾ. ಮೀನಿಕಾ ಹೇಳ್ತು, ಕುಪ್ರಾಜು ಕುಪ್ರಾಜು, ನಿಂಗೆ ಗೊತ್ತಾ, ಈ ಕೊಳದ ಆಚೆ ದಡದ ಮೇಲೆ ಬಹಳ ದೊಡ್ಡ ದೊಡ್ಡ ಹೂಗಳಿವೆ, ಬಾ ಅಲ್ಲಿ ಹೋಗೋಣ ಎಂದಿತು. ತಕ್ಷಣ ಕುಪ್ರಾಜು ತನ್ನ ಟಿಫನ್ ಬಾಕ್ಸ್ನಲ್ಲಿ ತಿಂಡಿ ತಿನಿಸು ತೆಗೆದುಕೊಂಡು ಹೊರಟೇ ಬಿಡ್ತು. ಎರಡು ಈಜತೊಡಗಿದ್ವು. ಈಜಿದ್ವು, ಈಜಿಯೇ ಈಜಿದ್ವು. ಇದ್ದಕ್ಕಿದ್ದಂತೆ ದೊಡ್ಡ ದೊಡ್ಡ ಭಯಂಕರ ಅಲೆಗಳು ಬರತೊಡಗಿದ್ವು. ಒಂದು ದೊಡ್ಡ ಹಕ್ಕಿ ಬಂದು ಕುಪ್ಪರಾಜುವಿನ ತಿಂಡಿ ಡಬ್ಬವನ್ನ ಕಿತ್ಕೊಂಡು ಹೋಯಿತು. ಹೀಗೆ ಆದ್ರೆ ನಾವು ಆಚೆ ದಡ ತಲುಪುವುದೇ ಇಲ್ವೇನೋ ಅಂತ ಚಿಂತೆ ಮಾಡಿದ್ವು ಪಾಪ. ಅರೆ, ಸ್ವಲ್ಪ ಹೊತ್ತಿನಲ್ಲೇ ಅವು ಆಚೆ ದಡ ತಲುಪಿಯೇ ಬಿಟ್ಟಿದ್ವು. ಹೌದು ಮೀನಿಕಾ, ನೀ ಹೇಳಿದ್ದು ನಿಜ, ಇಲ್ಲಿ ದೊಡ್ಡ ದೊಡ್ಡ ಹೂಗಳಿವೆ. ಆದ್ರೆ ಏನ್ ಮಾಡೋದು? ನೀರಿನಲ್ಲಿದ್ದ ಮೀನಿಕಾಗೆ ದಡದ ಮೇಲೆ ಇದ್ದ ಹೂಗಳ ಸುಗಂಧವನ್ನ ಮೂಸಿ ನೋಡಲು ಆಗುತ್ತಿರಲಿಲ್ಲ. ಅದ್ರ ಮುಖ ಬಾಡ್ತು. ತಕ್ಷಣ ಕುಪ್ರಾಜು ಹೂಗಿಡದ ಮೇಲೆ ಜಿಗಿದ, ಹೂಗಳ ದೇಟನ್ನು ಬಾಗಿಸ್ದ. ಈಗ ಮೀನಿಕಾಗೆ ಹೂವಿನ ಸುವಾಸನೆ ಸವಿಯಲು ಸಾಧ್ಯವಾಯಿತು. ಇಬ್ಬರೂ ಹೀಗೆ ಮನಸಾರೆ ಸುವಾಸನೆ ಹೀರಿ ಸಂಜೆ ತಮ್ಮ ತಮ್ಮ ಮನೆಗೆ ಮರಳಿದ್ವು.